Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಅನ್ನೋದು ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತಿ ಶಕ್ತಿದಾಯಕವಾದ ದುರ್ಗಾಷ್ಟಮಿ ಮಂಗಳವಾರದ ದಿನ ಸ್ನೇಹಿತರೆ, ತುಂಬಾ ಶಕ್ತಿ ಹೊಂದಿರುತ್ತೆ. ಪ್ರಕೃತಿಯಲ್ಲೂ ಕೂಡ ಅದರದೇ ಆದಂಥ ಒಂದು ಶಕ್ತಿ ಅನ್ನೋದು. ನವರಾತ್ರಿಗಳನ್ನು ನಾವು ಪೂಜೆ ಮಾಡುವಂಥದ್ದು ದುರ್ಗಾದೇವಿಯನ್ನು. ಈ ನವರಾತ್ರಿಗಳು ಅಂದರೆ ಈ ಒಂಬತ್ತು ದಿನಗಳು ಕೂಡ ಒಂದೊಂದು ರೂಪದಲ್ಲಿ ತಾಯಿಯನ್ನು ನಾವು ಪೂಜಿಸುವಂಥದ್ದಿರುತ್ತೆ. ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಒಂದು ಸಂತೋಷ ಅನ್ನೋದು. ಪ್ರತಿ ಒಂದು ದಿನ ಕೂಡ ನಾವು ಒಂದೊಂದು ರೀತಿಯ ಪೂಜೆ, ನೈವೇದ್ಯ, ಈ ಪ್ರಸಾದ ಎಲ್ಲವನ್ನು ಮಾಡುವಂಥದ್ದು. ಮನಸ್ಸಿಗೆ ಎಷ್ಟೇ ಕಷ್ಟಗಳಿದ್ರೂ ಕೂಡ ಒಂಥರ ಸಮಾಧಾನವಾಗಿರುತ್ತೆ. ಮನಸ್ಸಿಗೆ ನೆಮ್ಮದಿ ಅನ್ನೋದು ಕೊಡುವಂಥ ಒಂದು ದಿನಗಳು ಇದಾಗಿರುತ್ತೆ. ನಮ್ಮ ಮನಸ್ಸಿನ ಕಷ್ಟಗಳು ಏನಿರುತ್ತೆ ನೋಡಿ, ಅವುಗಳನ್ನು ನಿವಾರಣೆ ಮಾಡೋದಕ್ಕೆ ದುರ್ಗಾದೇವಿ ನಮಗೆ ಈ ರೀತಿಯಾದಂಥ ಈ ದಿನಗಳಲ್ಲಿ ನಾವು ಏನೆಲ್ಲ ಮಾಡ್ಕೊಳ್ತೀವಿ ಅದು ನಮ್ಮ ಜೀವನದಲ್ಲಿ ಉತ್ತಮವಾಗಿ ಉಳ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡುತ್ತೆ. ಅದಕ್ಕೋಸ್ಕರ ತಪ್ಪದೆ ದುರ್ಗಾಷ್ಟಮಿಯ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಸ್ನೇಹಿತರೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ, ಆ ರೀತಿ ಕಷ್ಟಗಳು ಜಾಸ್ತಿ ಇರುತ್ತೆ. ಅಂದರೆ ಒಂದು ಸಂಸಾರದಲ್ಲಿ ಎಷ್ಟೋ ಏರಿಳಿತಗಳಿರುತ್ತೆ. ಒಂದು ಗಂಡನಿಂದ ನೆಮ್ಮದಿ ಇರೋದಿಲ್ಲ, ಮಕ್ಕಳಿಂದ ನೆಮ್ಮದಿ ಇರೋದಿಲ್ಲ, ಅತ್ತೆ ಮಾವ ಈ ಕಡೆ ತವ್ರ ಮನೆ ಯಾವುದು ಕಂಡರೂ ಕೂಡ ಎಲ್ಲೂ ನಮಗೆ ಒಂದು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರಿಲ್ಲ. ಮನಸ್ಸಿಗೆ ತುಂಬ ಬಾಧೆ ಅನಿಸುತ್ತೆ, ಕಷ್ಟ, ಒಬ್ಬಂಟಿ ಅನ್ನುವ ಫೀಲು. ಮಕ್ಕಳನ್ನಾದರೂ ನೋಡಿಕೊಂಡು ನಾವು ಜೀವನ ಮಾಡೋಣ ಅಂತ ಅಂದ್ಕೊಂಡ್ರೆ ಮಕ್ಕಳು ಕೂಡ ಇದೇ ರೀತಿ ದಾರಿ ತಪ್ಪಿಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಎಷ್ಟೋ ಜನ ತಾಯಂದಿರು ನೋವನ್ನು ಪಡ್ತಾ ಇರ್ತಾರೆ. ಅಂತಹವರು ಮುಖ್ಯವಾಗಿ ದುರ್ಗಾಷ್ಟಮಿಯ ದಿನ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅಮ್ಮನವರ ದೇವಸ್ಥಾನಗಳು, ಶಕ್ತಿ ದೇವಿಯ ದೇವಸ್ಥಾನಗಳಲ್ಲಿ ಒಂದು ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿ ನೋಡಿ. ಎಷ್ಟೆಲ್ಲ ಕಷ್ಟಗಳು ಇರುತ್ತೋ ಅದನ್ನು ನಿವಾರಣೆ ಮಾಡ್ತಾಳೆ ತಾಯಿ ಅಂತ ಹೇಳ್ತೀನಿ. ಹಾಗೆ ನಾವು ಆ ರೀತಿ ದೀಪಾರಾಧನೆ ಮಾಡೋದಕ್ಕಾಗಲಿಲ್ಲ ಕಾರಣಾಂತರಗಳಿಂದ ಅಂತ ಹೇಳುವಂಥವರು ಮನೆಯಲ್ಲಾದರೂ ಕೂಡ ನೀವು ಹಚ್ಚಬಹುದು ತಾಯಿಯನ್ನು ನೆನೆಸ್ಕೊಳ್ತಾ. ಏಕೆಂದರೆ ಎಷ್ಟೋ ಜನರ ಮನೆಯಲ್ಲೂ ಕೂಡ ಅಮ್ಮನವರ ಫೋಟೋ ಇಟ್ಕೊಂಡೇ ಇರ್ತಾರೆ. ಯಾಕಂದರೆ ಚಾಮುಂಡಿ ದೇವಿ ಇರಬಹುದು, ಚೌಡೇಶ್ವರಿ ದೇವಿ ಇರಬಹುದು, ಗಂಗಮ್ಮ ದೇವಿ, ಪಾರ್ವತಿ ದೇವಿಯ ಎಷ್ಟೋ ರೂಪಗಳು ಕೂಡ ಇರುತ್ತೆ. ಅದನ್ನು ಯಾವುದೇ ಒಂದು ಫೋಟೋ ವಿಗ್ರಹ ನಿಮ್ಮ ಮನೆಯಲ್ಲಿದ್ದರೂ ಕೂಡ ಈ ದಿನ ತಾಯಿಗೆ ನಿಮ್ಮ ಶಕ್ತಿಯ ಅನುಸಾರ ಪೂಜೆಯನ್ನು ಮಾಡ್ಕೊಳ್ಳಿ. ಹೀಗೆ ಮಾಡಬೇಕು ಅಂತಿಲ್ಲ ಸ್ನೇಹಿತರೆ, ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಪೂಜೆ ನಾವು ಮಾಡುವ ವಿಧಾನದಲ್ಲಿ ಇರುತ್ತೆ. ನಾವು ಯಾವ ರೀತಿ ನಮ್ಮ ಮನಸ್ಸಿಗೆ ಒಪ್ಪುತ್ತೆ ನೋಡಿ, ಆ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಮುಖ್ಯವಾಗಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅಂತಲೇ ಪೂಜೆ ಒಂದು ಪಕ್ಕಕ್ಕಿಟ್ಟರೆ ಪರಿಹಾರಗಳು ಅನ್ನೋದು ಬಹಳ ಮುಖ್ಯವಾಗಿ ದಿನನಿತ್ಯದಲ್ಲಿ ನಮಗೆ ಇದು ನಮ್ಮ ಜೊತೆನೇ ಬರುವಂಥದ್ದು. ಯಾಕಂದರೆ ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಬರ್ತಾನೆ ಇರುತ್ತೆ. ಆ ಸಮಸ್ಯೆಗಳನ್ನು ನಾವು ಯಾವ ರೀತಿ ತೀರಿಸ್ಕೊಳ್ಬೇಕೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು. ನಾವುಗಳು ಪೂಜೆ ಮಾಡ್ತೀವಿ ಅಂದರೆ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಈ ಆಧ್ಯಾತ್ಮಿಕವಾಗಿಯೂ ತುಳಸಿ ಗಿಡ ಅನ್ನೋದು ತುಂಬಾ ಒಳ್ಳೆಯದು. ಯಾರ ಮನೆ ಹತ್ರ ತುಳಸಿ ಗಿಡ ಇರುತ್ತೆ ನೋಡಿ, ಅಭಿವೃದ್ಧಿಯ ಸಂಕೇತ ತೋರಿಸ್ಕೊಡುತ್ತೆ. ತುಳಸಿ ಗಿಡ ಹಚ್ಚ ಹಸಿರಾಗಿ ನಮ್ಮ ಕಣ್ಣಿಗೆ ತುಂಬಿ ಬಂದಾಗ ನಾವು ಅಭಿವೃದ್ಧಿ ನಮಗೆ ಬರ್ತಾ ಇದೆ, ನಮ್ಮ ಮಕ್ಕಳು, ಮನೆ, ಸಂಸಾರ ನಾವು ಚೆನ್ನಾಗಿದ್ದೀವಿ, ಈ ಥರ ತೋರಿಸ್ಕೊಡುವಂಥದ್ದು ಸ್ನೇಹಿತರೆ ತುಳಸಿ ಗಿಡ ಅಂದರೆ. ಇನ್ನು ಏನಾದರೂ ಸ್ವಲ್ಪ ಒಣಗ್ತಾ ಇದೆ, ಒಣಗೋಗಿದೆ ಅಂದರೆ ಫಸ್ಟು ನಾವು ಅದನ್ನು ತೆಗೆದು ಬಿಡಬೇಕು. ತೆಗೆದುಬಿಟ್ಟು ಒಳ್ಳೆಯ ದಿನ ಅಂದರೆ ಏಕಾದಶಿ ಮುಗಿದ ಮೇಲೆ ಬರುವಂಥ ದಿನ ನಾವು ತುಳಸಿ ಗಿಡವನ್ನು ತಗೊಂಡು ಬಂದು ನೆಡೋದು ಬಹಳ ಒಳ್ಳೆಯದು. ನೀವುಗಳು ಈ ರೀತಿ ಮಾಡ್ಕೊಳ್ಳಿ. ಏಕಾದಶಿಯ ದಿನಗಳು, ಭಾನುವಾರದ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ತುಳಸಿ ಗಿಡದ ಪರಿಹಾರಗಳು ನಮ್ಮ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ತೀರಿಸುವಂಥ ಶಕ್ತಿ ತುಳಸಿ ಮಾತೆಗೆ ಇದೆ. ತುಳಸಿ ಮಾತೆಯ ಹತ್ರ ಪ್ರತಿನಿತ್ಯ ದೀಪಾರಾಧನೆ ಯಾರು ಮಾಡ್ತಾರೆ, ಈ ಪರಿಹಾರಗಳನ್ನು ಸತತವಾಗಿ ಯಾರು ಮಾಡ್ಕೊಳ್ತಾ ಬರ್ತಾರೆ ನೋಡಿ ಸ್ನೇಹಿತರೆ, ಏನೇ ಪಾಪಕರ್ಮಗಳು ದೋಷಗಳು ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಶನಿ ದೋಷಗಳು ನಿವಾರಣೆ ಆಗುತ್ತೆ, ಜನ್ಮ ದೋಷಗಳು ನಿವಾರಣೆ ಆಗುತ್ತೆ. ಏನೆಲ್ಲ ನಾವು ಎಷ್ಟು ತುಳಸಿ ಗಿಡ ಅಂದರೆ ತುಂಬ ಪಾವಿತ್ರತೆಯಿಂದ ಕೂಡಿರುತ್ತೆ ಅಂತ ನಾವು ಭಾವಿಸಿ ನಂಬಿಕೆಯಿಂದ ತುಂಬ ಪವಿತ್ರವಾದ ಗಿಡವನ್ನು ನಾವು ಪೂಜೆ ಮಾಡುವಂಥದ್ದು ತುಳಸಿ ದೇವಿ ಇದರಲ್ಲಿ ನೆಲೆಸಿದಾಳೆ. ಅಂದರೆ ಮಹಾಲಕ್ಷ್ಮಿಯ ಸ್ವರೂಪ. ತಾಯಿಯನ್ನು ನಾವು ಪೂಜೆ ಮಾಡಬೇಕಾದ್ರೆ ಎಷ್ಟೆಲ್ಲ ನಿಷ್ಠೆಯಿಂದ ಮಾಡ್ಕೊಳ್ತೀವಿ. ಆ ರೀತಿ ಇರಬೇಕಾದ್ರೆ ನಾವು ತುಳಸಿ ಗಿಡದ ಹತ್ತಿರ ಪುಟ್ಟದಾಗಿ ಯಾರಿಗೆ ತುಪ್ಪದ ದೀಪಾರಾಧನೆ ಮಾಡುವಂಥ ಒಂದು ಸೌಕರ್ಯ ಇರುತ್ತೋ ಅವರು ತುಪ್ಪದ ದೀಪ ಹಚ್ಚಿ ಮಾಡ್ಕೊಳ್ಬಹುದು. ತುಪ್ಪದ ದೀಪ ಆಗಲಿಲ್ಲ ಅಂತ ಹೇಳಿದ್ರೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ. ಎಳ್ಳೆಣ್ಣೆ ಅನ್ನೋದು ಕೂಡ ದೋಷಗಳನ್ನು ನಿವಾರಣೆ ಮಾಡುವಂಥದ್ದು, ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ನಮಗೆ ಬರುವ ನಷ್ಟಗಳನ್ನು ದೂರ ಮಾಡುತ್ತೆ, ಈ ಕಷ್ಟದ ತೀವ್ರತೆಯನ್ನು ಕಡಿಮೆ ಮಾಡುತ್ತೆ. ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ನೆಲೆಸೋದಕ್ಕೆ ತಾಯಿ ಆಶೀರ್ವಾದ ಕೊಡ್ತಾಳೆ. ಇನ್ನು ಇದನ್ನು ಸಂಜೆ ನೀವು ಆರು ಇಪ್ಪತ್ತು ಅಥವಾ ಆರು ಆರೂವರೆ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಿಕ್ಸ್ ತರ್ಟಿ ಒಳಗಡೆ ಈ ಪರಿಹಾರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ರೋಸ್ ವಾಟರು, ಗಂಗಾಜಲ ಇರುತ್ತಲ್ವ, ಇದ್ದಾಗ ಸ್ವಲ್ಪ ತಗೊಂಡಿದ್ದೆ ಕುಂಕುಮ, ದೇವರ ಮನೆಯಲ್ಲಿರುವಂಥ ಕುಂಕುಮವನ್ನು ಕಲಿಸ್ಬೇಕು, ಮಿಕ್ಸ್ ಮಾಡಬೇಕು ಆ ಬ್ಯಾಟರನ್ನು ಸ್ವಲ್ಪ ಗಟ್ಟಿಯಾಗಿ. ಕುಂಕುಮದ ಬ್ಯಾಟರ್ ರೆಡಿ ಆದಮೇಲೆ ಅದರ ಜೊತೆ ಮೂರು ಏಲಕ್ಕಿಗಳನ್ನು ಹಾಕ್ಕೊಳ್ಬೇಕು. ನೋಡಿ, ಏಲಕ್ಕಿ ಬಂದು ಅದನ್ನು ಸೀಡ್ಸ್ ಎಲ್ಲ ಹೊರ್ಗಡೆ ಬಂದಿರಬಾರ್ದು, ಫುಲ್ಲು ಕ್ಲೋಸ್ ಆಗಿರಬೇಕು. ಆ ಥರ ಇರುವಂಥ ಚೆನ್ನಾಗಿರುವಂಥ ಗ್ರೀನಿಶ್ ಆಗಿರುವಂಥ ಇಲಾಚಿಯನ್ನು ನೀವು ತಗೊಂಡು ಈ ಬ್ಯಾಟರ್ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೆ ಅದನ್ನು ಉಂಡೆ ಕಟ್ಕೊಳ್ಬೇಕು ಸ್ನೇಹಿತರೆ. ಕುಂಕುಮದ ಉಂಡೆ ಆಗುತ್ತೆ, ಯಾಕಂದರೆ ದುರ್ಗಾಷ್ಟಮಿ ದುರ್ಗಾದೇವಿಗೆ ಕೆಂಪು ಕಲ್ಲರ್ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಹಾಗೂ ಮಂಗಳವಾರ ಬಿದ್ದಿರೋದ್ರಿಂದ ಸಾಲಗಳ ಸಮಸ್ಯೆ ಇದ್ದರೂ, ಮನೆಯಲ್ಲಿ ದರಿದ್ರ ಅನ್ನೋದಿದ್ದರೂ ಅದನ್ನು ದೂರ ಮಾಡೋದಕ್ಕೆ ಒಂದು ಕುಜನ ಒಂದು ಕಲ್ಲರ್ ಅಂತ ಕೂಡ ಹೇಳ್ತೀವಿ. ಅದಕ್ಕೋಸ್ಕರ ನಾವುಗಳು ಕೆಂಪು ಕಲ್ಲರಿಂದ ಪರಿಹಾರಗಳನ್ನು ಮಾಡಿಕೊಂಡಾಗ ಮನೆಯಲ್ಲಿ ಸಾಲ, ದುಡ್ಡು, ಈ ಕೊರತೆ ಈ ಥರ ಇರುತ್ತಲ್ವ, ಅದನ್ನು ನೀಗಿಸುವಂಥ ಪರಿಹಾರ ಇದಾಗಿರುತ್ತೆ. ತುಳಸಿ ಗಿಡದ ಹತ್ತಿರ ನೀವು ಇದನ್ನು ಇಟ್ಬಿಡಿ. ಅದಕ್ಕೇನು ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಇಡಬಹುದು, ಇಲ್ಲ ಅಂದರೆ ತೊಂದರೆ ಇಲ್ಲ. ಹಾಗೇ ಇಟ್ಬಿಟ್ಟು ಕೇಳಿಕೊಂಡು ನಮಸ್ಕಾರ ಮಾಡಿ, ತಾಯಿ ನನ್ನ ಕಷ್ಟಗಳನ್ನು, ನನ್ನ ಬಾಧೆ ಕಣ್ಣೀರನ್ನು ನಾನು ನಿನ್ನ ಪಾದದ ಹತ್ರ ಹಾಕಿದ್ದೀನಿ ತಾಯಿ, ನಿನ್ನ ನನ್ನ ಕಾಪಾಡು ಅಂತ ಕೇಳಿಕೊಂಡು ಅದನ್ನು ಹಾಗೆ ಬಿಟ್ಬಿಡಿ. ಇಷ್ಟು ಮಾಡಿದ್ರೆ ಸಾಕು, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.